ಕೆಲವರಿಗೆ AC ಬೇಕೇ ಬೇಕು. ಫ್ಯಾನ್ ಯೂಸ್ ಮಾಡೋರ್ಗಿಂತ AC use ಮಾಡೋರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಮೂಳೆಗೆ ಸಂಬಂಧಿಸಿದ ಸಮಸ್ಯೆಗಳು ಹೆಚ್ಚಾಗುತ್ತೆ ಅಂತ ಹೇಳಲಾಗುತ್ತೆ. ಎಸಿಯಲ್ಲಿರುವವರ ಮೂಳೆ ದುರ್ಬಲಗೊಳ್ಳೋದಕ್ಕೆ ಕಾರಣ ಏನು? ಸಿಗರೇಟ್ ಮತ್ತು ಮದ್ಯಪಾನ ಸೇವನೆಯು ನಮ್ಮ ಮೂಳೆಗಳನ್ನ ವೀಕ್ ಮಾಡುತ್ತೆ. ಬಿಸಿಲಾಗ್ಲಿ ಮಳೆಯಾಗ್ಲಿ ಚಳಿನೇ ಇರ್ಲಿ, ಕೆಲವರಿಗೆ AC ಬೇಕೇ ಬೇಕು. ಆಫೀಸ್ಗೆ ಹೋಗ್ಲಿ ಮನೆಯಲ್ಲಿರ್ಲಿ AC ಇಲ್ಲದೆ ಕುಳಿತುಕೊಳ್ಳೋದೇ ಇಲ್ಲ. ಗಂಟೆಗಟ್ಟಲೆ AC ಕೆಳಗೆ ಕೂತು ವಿಶ್ರಾಂತಿ ಪಡೆದ್ರೂ ಕೂಡ ಸಾಕಪ್ಪ ಅಂತ ಸ್ಯಾಟಿಸ್ಫ್ಯಾಕ್ಷನ್ ಆಗದೇ ಇಲ್ಲ. ಅದರಲ್ಲಿಯೂ ಇತ್ತೀಚಿನ ದಿನಗಳಲ್ಲಿ ಫ್ಯಾನ್ ಯೂಸ್ ಮಾಡೋರ್ಗಿಂತ AC use ಮಾಡೋರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆದ್ರೆ ಜಾಸ್ತಿ ಹೊತ್ತು ಎಸಿಯಲ್ಲಿ ಕುಳಿತುಕೊಳ್ಳೋದ್ರಿಂದ ನಮ್ಮ ಆರೋಗ್ಯಕ್ಕೆ ಎಷ್ಟೆಲ್ಲ ತೊಂದರೆಗಳಾಗುತ್ತೆ ಅಂತ ಯಾವತ್ತಾದ್ರೂ ಯೋಚನೆ ಮಾಡಿದೀರಾ? ಕೆಲವು ಅಧ್ಯಯನಗಳ ಪ್ರಕಾರ AC ಇಷ್ಟಪಡುವವರಿಗೆ ಮೂಳೆಗೆ ಸಂಬಂಧಿಸಿದ ಸಮಸ್ಯೆಗಳು ಹೆಚ್ಚಾಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾದ್ರೆ ಈ ರೀತಿ ಯಾಕಾಗತ್ತೆ, ಇದಕ್ಕೆ ಪರಿಹಾರ ಏನು ಎಂಬುದರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಎಸಿಯಲ್ಲಿರುವವರ ಮೂಳೆ ದುರ್ಬಲಗೊಳ್ಳೋದಕ್ಕೆ ಕಾರಣ ಏನು? ನಾವು ನಿರಂತರವಾಗಿ ಅಥವಾ ದೀರ್ಘಕಾಲದವರೆಗೆ ಕಡಿಮೆ ತಾಪಮಾನದಲ್ಲಿಯೇ ಇದ್ದಾಗ ದೇಹದ ಚಯಾಪಚಯ ಕ್ರಿಯೆಯು ಕ್ರಮೇಣವಾಗಿ ನಿಧಾನ ಆಗೋದಕ್ಕೆ ಪ್ರಾರಂಭಿಸುತ್ತೆ. ಇದು ಮೂಳೆಗಳಿಗೆ ರಕ್ತದ ಹರಿವನ್ನ, ಅಂದ್ರೆ ಈ ಬ್ಲಡ್ ಸರ್ಕ್ಯುಲೇಟ್ ಆಗೋದನ್ನ ಕಡಿಮೆ ಮಾಡಿ ಅವುಗಳನ್ನ ಬಲಪಡಿಸಲು ಅಗತ್ಯವಾದ ಪೋಷಕಾಂಶಗಳನ್ನ ಕಡಿಮೆ ಮಾಡುತ್ತೆ. ಈ ಸ್ಥಿತಿಯಲ್ಲಿ ದೀರ್ಘಕಾಲವಾಗಿ ಇರೋದು ಮೂಳೆಗಳನ್ನ ವೀಕ್ ಮಾಡುತ್ತೆ. ಅದರ ಜೊತೆಗೆ ಕೀಲ್ ನೋವು ಕೂಡ ಜಾಸ್ತಿ ಬರುತ್ತೆ. ಇನ್ನು ಮೂಳೆಗಳ ಆರೋಗ್ಯ ಕಾಪಾಡೋದಕ್ಕೆ ಈ ಸಲಹೆಗಳನ್ನ ಪಾಲಿಸಿ. ಹಾಲು ಮತ್ತು ಕ್ಯಾಲ್ಸಿಯಂ ಭರಿತ ಆಹಾರಗಳನ್ನ ಹೆಚ್ಚು ಸೇವಿಸಬೇಕು. ಆಮೇಲೆ ಸಾಧ್ಯ ಆದಷ್ಟು ಜಾಸ್ತಿ ಪ್ರಮಾಣದಲ್ಲಿ ನೀರು ಕುಡಿಬೇಕು. ಇನ್ನು ಹಸಿರು ತರಕಾರಿಗಳನ್ನ ಸೇವಿಸಿದ್ರೆ ಇದನ್ನ ತಡೆಗಟ್ಟಬಹುದು. ಇನ್ನ ನಿಯಮಿತವಾಗಿ ಅಂದ್ರೆ ವ್ಯಾಯಾಮ, ಪ್ರತಿದಿನ ಕೂಡ ಫಿಸಿಕಲ್ ಆಕ್ಟಿವಿಟಿ ಇರಬೇಕು. ಇನ್ನು ಬಹಳ ಇಂಪಾರ್ಟೆಂಟ್ ಆಗಿ ಯಾರಾದ್ರೂ ಧೂಮಪಾನ ಮಾಡಿದ್ರೆ ಅಥವಾ ಮದ್ಯಪಾನ ಮಾಡಿದ್ರೆ ಅದರಿಂದ ದೂರ ಇರಬೇಕು. ಸಿಗರೇಟ್ ಮತ್ತು ಮದ್ಯಪಾನ ಸೇವನೆಯು ನಮ್ಮ ಮೂಳೆಗಳನ್ನ ವೀಕ್ ಮಾಡುತ್ತೆ. ಹಾಗಾಗಿ ಈ ರೀತಿಯ ಅಭ್ಯಾಸಗಳನ್ನ ತ್ಯಜಿಸೋದ್ರ ಮೂಲಕ ಮೂಳೆಯ ಆರೋಗ್ಯವನ್ನ, ಅಂದ್ರೆ ಓವರ್ ಆಲ್ ಬೋನ್ ಹೆಲ್ತ್ ಅನ್ನ ಉತ್ತಮವಾಗಿ ನಾವು ಕಾಪಾಡಿಕೊಳ್ಬಹುದು.